ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Chickpet Rajatha Complex ಬರುತ್ತೆ. ನಮ್ಮ ಈ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಓಕೆ
ನಮ್ಮ ಈ ಎರಡು ಶಾಪು ಕೂಡ ನಮ್ಮ Rajatha Complex ಅಲ್ಲಿ ಬರುತ್ತೆ, ಬೇರೆ ಯಾವುದೇ ಲೊಕೇಟ್ ಅಲ್ಲಿ ಇರಲ್ಲ. ಜೊತೆಗೆ ಇನ್ನೂ ಒಂದೇನಂತಂದ್ರೆ ಬೇರೆ ನೇಮಲ್ಲಿ ನಮ್ಮ ಶಾಪ್ ಇಲ್ಲ, ಬೇರೆ ನೇಮಲ್ಲಿ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಕನ್ಫ್ಯೂಷನ್ ಮಾಡ್ತಾರೆ.
ಓಕೆ
ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಹ್ಮ್
ಸಾಕಷ್ಟು ಜನ ಬಂದು ನಮ್ಗೆ ಇಲ್ಲಿ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ನಿಮ್ಗೆ ಈ ವರ್ಡ್ಸ್ ನ ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ. ಯಾಕಂದ್ರೆ ರೋಡ್ ಉದ್ದಕ್ಕೂ ಕರೀರ್ತಾರೆ. ಜೊತೆಗೆ ಈ ಮೆಟ್ಲು ಹತ್ತ ಟೈಮ್ ನಲ್ಲಿ ನಮ್ಮ ಕಾಂಪ್ಲೆಕ್ಸ್ ಬಂದು ಮೆಟ್ಲು ಹತ್ತ ಟೈಮ್ ನಲ್ಲಿ ಕೂಡ ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳಿದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಶಾಪ್ ತೋರ್ಸಲ್ಲ. ಜೊತೆಗೆ ನಿಮ್ಮನ್ನ ಬೇರೆ ಕಡೆ ಕರ್ಕೊಂಡೋಗಿ ಅವ್ರದೇ ನೇಮಲ್ಲಿ ಬೇರೆ ಶಾಪ್ ಇದೆ ಬನ್ನಿ ಅಂತ ಈ ತರ ಕನ್ಫ್ಯೂಷನ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಸ್ಕ್ರೀನ್ ಮೇಲೆ ನಮ್ ನಂಬರ್ ಇರ್ತದೆ, ಆ ನಂಬರಿಗೆ ಕಾಲ್ ಮಾಡಿ ನೀವು ನೇರವಾಗಿ ಬರ್ಬೋದು ಕನ್ಫ್ಯೂಷನ್ ಆದ್ರೆ.
ಹ್ಮ್
ಇಲ್ಲಾಂದ್ರೆ Google map Link ಕೂಡ ಇರುತ್ತೆ, ಆ ಲಿಂಕ್ ಕೂಡ ಯೂಸ್ ಮಾಡಿ ಬರ್ಬೋದು. ಅದಕ್ಕಿಂತ ಬೆಟರ್ ಅಂದ್ರೆ ನೀವು ಕಾಲ್ ಮಾಡೋದು ಒಳ್ಳೇದಂತ ನಾನು ಅನ್ಕೊಳ್ತೀನಿ. ಕಾಲ್ ಮಾಡ್ಬಿಟ್ರೆ ನಾವೇ ಬಂದು ಪಿಕ್ ಮಾಡ್ತೀವಿ, ಇಲ್ಲಾಂದ್ರೆ ನಿಮಗೆ ಗೈಡ್ ಮಾಡ್ತೀವಿ ಆ ರೀತಿ ಬರೋದು ಏನು ಅಂತ.
okay sir.
ಇದನ್ನ ನೋಡಿ ನೀವು ಬರ್ಬೋದು ಅಂತ ಹೇಳ್ತಾ, ನಮ್ಮಲ್ಲಿ ಈ ಶಾಪ್ ಅಲ್ಲಿ ನಮ್ಮ ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ನಿಮಗೆ ಟೂ ತೌಸಂಡ್ ಇಂದ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮಗೆ ಫಿಫ್ಟಿ ತೌಸಂಡ್ ರುಪೀಸ್ ಎಲ್ಲಾ ವಿಧದ ಸಾರಿ ಸಿಗುತ್ತೆ. ಜೊತೆಗೆ ಇಲ್ಲಿ ನಿಮಗೆ ನಮ್ಮಲ್ಲಿ blouse stitching, aari work, gown stitching, ಈ ತರ ಎಲ್ಲಾ ವಿಧವಾದ ಸ್ಟಿಚಿಂಗ್ ಕೂಡ ನಾವು ನಿಮಗೆ ಇಲ್ಲಿ ಮಾಡಿಸ್ಕೊಡ್ತಾ ಇದೀವಿ. ಇಲ್ಲೇ ಸಾರಿ ತಗೊಂಡು ಇಲ್ಲಿ ಸ್ಟಿಚ್ ಕೂಡ ಮಾಡಿಸ್ಕೋಬಹುದು ನೀವು. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ. ಟೂ ತೌಸಂಡ್ ಇಂದ ಸ್ಟಾರ್ಟ್ ಮಾಡಿ ಅಪ್ ಟು ನಿಮಗೆ ತ್ರೀ ತೌಸಂಡ್ ಒಳಗಡೆ, ಅಂದ್ರೆ ಎರಡ್ ಸಾವಿರದಿಂದ ಮೂರ್ ಸಾವಿರ ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಆ ವೆರೈಟೀಸ್ ಗಳನ್ನ ಇವತ್ತಿನ ವಿಡಿಯೋದಲ್ಲಿ ತೋರ್ತೀನಿ, ನೋಡ್ತಾ ಬನ್ನಿ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಟೂ ತೌಸಂಡ್ ರುಪೀಸ್ ಒಂದು temple border saree, beautiful saree, ಸಖತ್ತಾಗಿದೆ, ಲೇಟೆಸ್ಟ್ ಆಗಿದೆ ಸಾರಿ. ಇದ್ರ ಬೆಲೆ ಬಂದು ಎರಡ್ ಸಾವಿರ ರೂಪಾಯಿ ಮಾತ್ರ ಆಗಿರುತ್ತೆ.
ಹಾಂ ಹಾಂ Okay, temple border.
ತುಂಬಾ ಚೆನ್ನಾಗಿದೆ variety. Temple border saree, two side temple, excellent look,
Yes, so usual ಆಗಿ ರೆಗ್ಯುಲರ್ ಆಗಿ ಬಾರ್ಡರ್ ಸೀರೆ ನೋಡಿರೋರಿಗೆ ಬೋರ್ ಹೊಡೀತು ಅಂದ್ರೆ ಡೆಫಿನೆಟ್ ಆಗಿ ನೀವು ಈ ಸೀರೆಗೆ ಹೋಗ್ಬೋದು. ಎರಡು ಸಾವಿರ ರೂಪಾಯಿಗೆ the best collections. Colours combinations ಕೂಡ ನೀವು ನೋಡ್ತಾ ಇದ್ದೀರಾ.
super ಆಗಿದೆ ಸಾರಿ, ಮಸ್ತ್ ಇದೆ ಕಲರ್ಸ್,
ಎಸ್,
ಕಲರ್ಸ್ ಗಳೆಲ್ಲ ಸೂಪರ್ ಸೂಪರ್ ಕಲರ್ಸ್.
ಇದರಲ್ಲಿ ಯಾವ್ಯಾವ ಕಲರ್ಸ್ ಇದೆ ಅಂದ್ರೆ ನೋಡ್ತಾ ಇದ್ರ ಪ್ಯಾರೆಟ್ ಗ್ರೀನ್ ಇದೆ, ಇಂಕ್ ಬ್ಲೂ ಇದೆ, ಮ್ಯಾಂಗೋ ಯೆಲ್ಲೋ ಇದೆ, ಸೇಮ್ ಪ್ಯಾರೆಟ್ ಗ್ರೀನು, ಪರ್ಪಲ್ ಇದೆ, ಮತ್ತೆ ಆಲಿವ್ ಗ್ರೀನ್ ಇದೆ, ಬ್ರೌನ್ ಇದೆ, ಪರ್ಪಲ್ ಇದೆ,
ಬ್ರೌನ್ ಇದೆ, ನೆವಿ ಬ್ಲೂ ಇದೆ, ಯೆಲ್ಲೋ ಕಲರ್ ಎರಡಿದೆ. ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ ಇದರಲ್ಲಿ.
ಎಸ್
ನೀವು ಬಂದು ಎಷ್ಟು ಬೇಕಾ ನೋಡಿ ತಗೊಳ್ಳಿ. ನೋಡಿ, ಎಸ್, ಬೇಜ್ ಕಲರ್.
ಎಸ್ ಡಾರ್ಕ್ ಗ್ರೀನ್ ಇದೆ, ಬೇಜ್. ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯ್ತು ಅಂದ್ರೆ ಬನ್ನಿ ನೋಡಿ ಖರೀದಿ.
ನಾನು ನಿಮಗೆ ಕೊಡ್ತೇನೆ ಒಂದು ಬ್ಯೂಟಿಫುಲ್ ಟಿಶ್ಯೂ ಸಾರಿ, ಎರಡ್ ಸಾವಿರದ ಇನ್ನೂರು ರೂಪಾಯಿ.
ಓಕೆ, ಎರಡು ಸಾವಿರದ ಇನ್ನೂರು.
ಎರಡ್ ಸಾವಿರದ ಇನ್ನೂರು ರೂಪಾಯಿ premier quality tissue, soft material, ತುಂಬಾ ಸಾಫ್ಟ್ ಆಗಿ ಬರುತ್ತೆ, ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ ಸಾರಿ ಇದು.
ಹ್ಮ್ ಹ್ಮ್
ಇದ್ರ ಬೆಲೆ ಬಂದು ನಿಮಗೆ ಎರಡ್ ಸಾವಿರದ ಇನ್ನೂರು ರೂಪಾಯಿ.
ಸೂಪರ್.
ಕಲರ್ಸ್ಗಳು ನೋಡ್ಬೋದು ನೀವು ಇದರಲ್ಲಿ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಕಲರ್, ಎಲ್ಲ ಮಸ್ತ್ ಕಲರ್ಸ್.
ಸಖತ್ತಾಗಿದೆ, ವೆರೈಟಿ ಆಗಿದೆ, ಕಲರ್ಸ್ ಅಂತೂ ಸೂಪರ್ ಆಗಿದೆ. ಬನ್ನಿ ನೋಡಿ, ಖರೀದಿ ಮಾಡಿ, ವೆರೈಟೀಸ್ ಚೆನ್ನಾಗಿದೆ.
<laughs> ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಕಲೆಕ್ಷನ್ಸು ನನ್ನ ಕೇಳಿದ್ರೆ.
ಡಿಸೈನ್ಸ್ ಕೂಡ ಹಾಗೆ ಇದೆ ನಿಮ್ಗೆ.
ಎಸ್,
ಜೊತೆಗೆ ಇನ್ನೂ ಒಂದೇನಂತಂದ್ರೆ ಇವಾಗ ಟ್ರೆಂಡ್ ಇರೋದಿದೆ tissue silk ಸಖತ್ತಾಗಿ ಓಡ್ತಾ ಇದೆ ಐಟಮ್.
ಹಾ, tissue silk. Yes
ಕಲರ್ಸ್ಗಳು ಸಖತ್ತಾಗಿದೆ, ಬೆಲೆನೂ ಕಡಿಮೆ ಇದೆ. ನನ್ನಲ್ಲಿ ನಿಮ್ಗೆ ಟಿಶ್ಯೂ ಟೂ ತೌಸಂಡ್ ಸ್ಟಾರ್ಟ್ ಮಾಡಿದ್ರೆ ಅಪ್ ಟು ನಿಮ್ಗೆ fifty thousand rupees tissue variety variety tissue ಇದೆ ನೋಡಿ. ಇದೆಲ್ಲ ಬಂದು ಎರಡು ಸಾವಿರದ ಇನ್ನೂರು ರೂಪಾಯಿ ಆಗಿರುತ್ತೆ. Complete latest varieties. ಇದು ಬಂದು tissue saris madam.
yes so friends, ಯಾರಿಗಾದ್ರೂ ಟಿಶ್ಯೂ ಸಿಲ್ಕ್ಸ್ ಬೇಕು ಅಂದ್ರೆ ಡೆಫಿನೆಟ್ ಆಗಿ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಇದರ ಬೆಲೆ ಬಂದ್ಬಿಟ್ಟು ಎರಡು ಸಾವಿರದ ಇನ್ನೂರು ರೂಪಾಯಿ.
ನಾನು ನಿಮ್ಗೆ ಎರಡ್ ಸಾವಿರದ ನಾನ್ನೂರು ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಸೆಲೆಕ್ಷನ್ ಕೊಡ್ತಾ ಇದೀನಿ.
ಹ್ಮ್
ಇದರಲ್ಲಿ ಕಲರ್ಸ್ ಅಂತೂ ಸಖತ್ತ ಬರುತ್ತೆ ನೋಡಿ, ಒಂದಕ್ಕಿಂತ ಸೂಪರ್ ಕಲರ್ಸು. ಜೊತೆಗೆ ನಿಮಗೆ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ. ಟೆನ್ ಪೀಸ್ ಮೇಲೆ ತಗೊಂಡ್ರೆ, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ತಗೊಂಡ್ರೆ ಒಂದ್ ಒಂದ್ ಸಾರಿ ಗಿಫ್ಟ್ ಕೂಡ ಸಿಕ್ಕತ್ತೆ. ಇದ್ರ ಬೆಲೆ ಬಂದು ಎರಡ್ ಸಾವಿರದ ನಾನ್ನೂರು ರೂಪಾಯಿ ಮಾತ್ರ ಆಗಿರುತ್ತೆ. ಕಲರ್ಸ್ ಅಂತೂ ಸಖತ್ತಾಗಿದೆ ಮೇಡಮ್, ನೋಡೋಕೆ ನಿಮ್ಗೆ ಎರಡು ಕಣ್ ಸಾಲದು ಆ ತರ ಇದೆ ವೆರೈಟೀಸ್.
ಹ್ಮ್ ಮತ್ತೆ ಇದ್ರಲ್ಲಿ ಕೂಡ ನಮ್ಗೆ ದೊಡ್ಡ ಬಾರ್ಡರ್ ಇದೆ, ಸಣ್ಣ ಬಾರ್ಡರ್ ಇದೆ.
ಸಣ್ಣ ಬಾರ್ಡರ್ ಎರಡು ತರ ಇದೆ, ಎರಡು ತರ ಸಿಕ್ಕತ್ತೆ ನಿಮ್ಗೆ.
ಹಾ,
ಬೆಲೆನೂ ಕೂಡ ನಿಮ್ಗೆ ತುಂಬಾ ರೀಸನಬಲ್ ಬೆಲೆ, ಎರಡ್ ಸಾವಿರದ ನಾನ್ನೂರು ರೂಪಾಯಿ ಆಗಿರುತ್ತೆ.
ನಾನೂರು.
ಇದೆಲ್ಲ ಬಂದು two thousand four hundred.
Gifting ಪರ್ಪಸ್ಗೆಲ್ಲ ಇದೊಂಥರ ಚೆನ್ನಾಗಿರುತ್ತಲ್ಲ ಸರ್, ತುಂಬಾ ಕ್ಲೋಸ್ಡ್ ರಿಲೇಷನ್ಸ್ಗಳಿಗೆಲ್ಲ ಕೊಡಬೇಕು ಅಂದ್ರೆ.
ಹೌದು, ಮಸ್ತ್ ಇದೆ ಮೇಡಮ್ ಐಟಮ್, ಆರಾಮಾಗಿ ಕೊಡ್ಬೋದು ನೀವು. ಬಹಳ ಚೆನ್ನಾಗಿದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
ಹಾ, ಎಸ್, ಹಾ,
ಸಾಫ್ಟ್ ಮೆಟೀರಿಯಲ್ ಇರೋದ್ರಿಂದ ಆ ಉಟ್ಟೋರು ಕೂಡ ತುಂಬಾ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಸಾರಿ ಇದು. ಯಾಕಂದ್ರೆ ಇವಾಗ ಎಲ್ಲ ಆಡಿದ್ರೆ ಯಾರು ಉಡ್ತಾ ಇಲ್ಲ.
ಹ್ಮ್
ನಾನು ಅದಕ್ಕೋಸ್ಕರ ಟಿಶ್ಯೂ ಸಾರಿ ಕೂಡ ಸಾಫ್ಟ್ ಕೊಡ್ತಾ ಇದೀನಿ. ಯಾಕಂತಂದ್ರೆ ಕಸ್ಟಮರ್ ಹ್ಯಾಪಿಯಾಗಿ ಉಡ್ಬೇಕು. ಒಂದ್ಸಲ ತಗೊಳೋದ್ರೆ ಇನ್ನೊಂದ್ಸಲ ತಗೋಬೇಕಪ್ಪ ಅನ್ಸ್ಬೇಕು, ಆ ತರ ವೆರೈಟೀಸ್ ಇವೆಲ್ಲ ನೋಡಿ. ಇದೆಲ್ಲ ಬಂದು ಎರಡ್ ಸಾವಿರದ ನಾನ್ನೂರು ರೂಪಾಯಿ ಆಗಿದೆ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಬಂದು ನೋಡಿ.
ಇಲ್ಲೇ ಇಟ್ಟಿದೆ ನೋಡು ಮೇಡಮ್. ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದೀನಿ ಎರಡ್ ಸಾವಿರದ ಆರ್ನೂರು ರೂಪಾಯಿ ಒಂದು ಕುಟ್ಟು ಕಾಂಟ್ರಾಸ್ಟ್ ಸಾರಿ.
ಎಸ್,
ಇದು ಬಂದು ಕುಟ್ಟು ಕಾಂಟ್ರಾಸ್ಟ್ ಬರುತ್ತೆ, ವೆರೈಟಿ ಚೆನ್ನಾಗಿದೆ, ಡಿಫ್ರೆಂಟ್ ಸಾರಿ. ಪಲ್ಲು ಎಲ್ಲ ಲೇಟೆಸ್ಟ್ ಆಗಿದೆ, ಬಾರ್ಡರ್ ಬಂದು ಅಟ್ಯಾಚ್ ಬಾರ್ಡರ್, ತುಂಬಾ ರಿಚ್ ಆಗಿದೆ madam saree.
ಹೆವಿ ರಿಚ್ ಆಗಿದೆಲ್ಲ ಸರ್ ಪಲ್ಲು,
Body over all lines ಬರುತ್ತೆ, ವಿತ್ ಬುಟ್ಟ ಕೂಡ ಬರುತ್ತೆ.
ಸೂಪರ್ ಆಗಿದೆ ಸರ್.
ಕ್ಲಾತ್ ಅಂತೂ ಸಖತ್ತಾಗಿದೆ ಕ್ಲಾತ್.
ಹ್ಮ್
ಬ್ಲೌಸ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಡಿಫ್ರೆಂಟ್ ಸಾರಿ. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಆರ್ನೂರು ರೂಪಾಯಿ ಆಗಿರುತ್ತೆ, two thousand six hundred rupees ಆಗಿರುತ್ತೆ.
okay.
ಕಲರ್ಸ್ಗಳಂತೂ ತುಂಬಾನೇ ವೆರೈಟಿ ಆಗಿ ಬರುತ್ತೆ, ಒಂದಕ್ಕಿಂತ ಒಂದು ಸೂಪರ್ ಸೂಪರ್ ಕಲರ್ಸ್ಗಳು, ಡಿಸೈನರ್ ಸಾರೀಸು ಲೇಟೆಸ್ಟ್ ಆಗಿದೆ ನೋಡಿ. ಇದೆಲ್ಲ ಬಂದು ಎರಡ್ ಸಾವಿರದ ಆರ್ನೂರು ರೂಪಾಯಿ ಮೇಡಮ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ ಸಾರಿ ಇದು.
Yes, on
ಇದ್ರ ಬೆಲೆ ಬಂದು ಎರಡ್ ಸಾವಿರದ ಆರ್ನೂರು ರೂಪಾಯಿ ಮಾತ್ರ ಆಗಿರುತ್ತೆ. ಬನ್ನಿ ನೋಡಿ, ಖರೀದಿ ಮಾಡಿ, ಟಚ್ ಮಾಡಿ, ಫೀಲ್ ಮಾಡಿ,
yes, video call facility ಇದೆ, ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ, ವಿಡಿಯೋ ಕಾಲ್ ಸೆಲೆಕ್ಷನ್ ಮಾಡ್ಕೋಬಹುದು.
ಎಲ್ಲ ಇದೆ ನೋಡಿ. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಆರ್ನೂರು ರೂಪಾಯಿ ಮಾತ್ರ ಆಗಿರುತ್ತೆ.
ಎಸ್, ಸೊ ಫ್ರೆಂಡ್ಸ್, ಇದರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಈಗಲೇ ಬನ್ನಿ ನೋಡಿ ಖರೀದಿ.
ನೋಡಿ, ನೆಕ್ಸ್ಟ್ ಮತ್ತೆ ಒಂದು ಸೆಲೆಬ್ರಿಟಿ ಸಾರಿ ಕೊಡ್ತಾ ಇದೀನಿ. ಇದು ಬಂದು ಡಿಸೈನರ್ ಸಾರಿ. ಇದೆಲ್ಲ ಒಂದು twenty twenty five thousand rupees saree ಏನ್ ಪರ್ಚೇಸ್ ಮಾಡ್ತೀರಾ, ಸೇಮ್ ಸಾರಿ ನಿಮಗೆ ಟೂ ತೌಸಂಡ್ ಏಟ್ ಹಂಡ್ರೆಡ್ ಕೊಡ್ತಾ ಇದ್ದೀನಿ.
ಓಕೆ.
ಎರಡ್ ಸಾವಿರದ ಎಂಟುನೂರು ರೂಪಾಯಿ ಒಂದು ಬ್ಯೂಟಿಫುಲ್ ಸಾರಿ, ಲೇಟೆಸ್ಟ್ ವೆರೈಟಿ.
ಹ್ಞೂ
ಇದ್ರ ಬೆಲೆ ಬಂದು ಎರಡ್ ಸಾವಿರದ ಎಂಟುನೂರು ರೂಪಾಯಿ ಮಾತ್ರ ಆಗಿರುತ್ತೆ. ಕ್ಲಾತು ತುಂಬಾ ಚೆನ್ನಾಗಿದೆ, ವೆರೈಟಿನೂ ಚೆನ್ನಾಗಿದೆ, ಸಾಫ್ಟ್ ಮೆಟೀರಿಯಲ್ ಕೂಡ ಬರುತ್ತೆ ನಿಮ್ಗೆ. ತುಂಬಾ ಹಾರ್ಡ್ ಬರಲ್ಲ, ಮೆಟೀರಿಯಲ್ ತುಂಬಾ ಸಾಫ್ಟ್ ಆಗಿರುತ್ತೆ.
ಹ್ಞೂ ಎಸ್.
ಇದರಲ್ಲಿ ಕಲರ್ಸ್ ಅಂತೂ ಸಖತ್ತಾಗಿದೆ ಮೇಡಮ್, ಒಂದಕ್ಕಿಂತ ಸೂಪರ್ ಕಲರ್ಸ್ ಚೆನ್ನಾಗಿದೆ ವೆರೈಟೀಸ್. ಇದು ಕೂಡ ನಿಮಗೆ ಬೆಲೆನೂ ಕೂಡ ಕಡಿಮೆ ಇದೆ, ವೆರೈಟಿನೂ ಚೆನ್ನಾಗಿದೆ. ಎಲ್ಲ ಬಂದು ಎರಡ್ ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್, ಡಿಸೈನ್ಸ್ ಎಲ್ಲ ಲೇಟೆಸ್ಟ್ ಆಗಿ ಬರುತ್ತೆ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಇದನ್ನ ಖರೀದಿ ಮಾಡ್ಕೊಳ್ಳಿ. ನನಗೆ ಪರ್ಸನಲ್ ಆಗಿ ಟಿಶ್ಯೂ ಸಿಲ್ಕ್ ತುಂಬಾ ಇಷ್ಟ. ರೀಸೆಂಟ್ ಟೈಮ್ಸಲ್ಲಿ ಸೂಪರ್ ಫೇವರೇಟ್ ಆಗಿದೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಇದನ್ನ ಕೂಡ ಬಂದು ಧಾರಾಳವಾಗಿ ಪರ್ಚೇಸ್ ಮಾಡ್ಕೊಬೋದು.
ಇದೆಲ್ಲ ಬಂದು ನಿಮಗೆ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಮಾತ್ರ ಆಗಿರುತ್ತೆ. ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ, ವೆರೈಟೀಸ್ ಬ್ಯೂಟಿಫುಲ್ ಆಗಿದೆ, ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ನೋಡಿ ತಗೊಳ್ಳಿ. ಇದೆಲ್ಲ ಬಂದು ನಿಮಗೆ two thousand eight hundred rupees ಆಗಿರುತ್ತೆ.
Two thousand eight hundred
ಇದೆಲ್ಲ ಬಂದು ನಿಮಗೆ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ.
done.
Next ಒಂದು ಮೂರ್ ಸಾವಿರ ರೂಪಾಯಿ ರೇಂಜಲ್ಲಿ ಒಂದು ಮೀನಾ ಟಿಶ್ಯೂ ಕೊಡ್ತಾ ಇದೀನಿ.
ಹ್ಞೂ ವಾವ್,
ಟಿಶ್ಯೂನಲ್ಲಿ ಮೀನಾ ಸೆಲೆಬ್ರಿಟಿ ಸಾರಿ ಇದು,
ಮೀನಾಟ್ ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್.
ಇಮಿಟೇಟ್ ಸಾರಿ ಇದು, ಪ್ಯೂರ್ನ ಇಮಿಟೇಟ್ ಮಾಡೋದು.
Okay, imitations ಕರೆಕ್ಟಾಗಿ ಹೇಳ್ಬಿಡ್ತೀರಾ? ಎಸ್, ಈ ಥರ ಕ್ಲಾರಿಟಿ ಇರೋ ಹೊತ್ತಿಗೆ ಸರ್ ಅಂಗಡಿ ಹುಡ್ಕೊಂಬರ್ತಾರೆ ಜನಗಳು.
ಎಸ್ ಎಸ್ ಮೇಡಮ್, ಯಾಕಂದ್ರೆ ಇರೋದನ್ನ ಹೇಳಿ ಕೊಡ್ಬೇಕು, ಕಸ್ಟಮರ್ಗೆ ಮೋಸ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ.
ಕರೆಕ್ಟ್, ಆಬ್ವಿಯಸ್ಲಿ.
ಏನಿದೆ ಅದನ್ನ ಹೇಳೋಣ, ಅವ್ರು ಖುಷಿಯಾರ ತಗೊಳ್ಳಿಲ್ಲ ಅಂದ್ರೆ ಬೇಡ, ನಾವ್ ಯಾಕೆ ಸುಳ್ಳು ಹೇಳಿ ವ್ಯಾಪಾರ ಮಾಡ್ಬೇಕು?
ಅಂಗಡಿಗೆ ಬನ್ನಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ತಗೊಳ್ಳಿ. ಯಾರೂ ಇಲ್ಲಿ ಫೋರ್ಸ್ ಮಾಡೋದಿಲ್ಲ, ಲೈಕ್ ತಗೊಳ್ಳೇಬೇಕು ಅಂತ ಅರ್ಜ್ ಮಾಡೋದಿಲ್ಲ.
ಹೌದು,
ನಿಮ್ಗೆ ಇಷ್ಟ ಆದರೆ ಮಾತ್ರ ಪರ್ಚೇಸ್ ಮಾಡಿ ಅಂತಲೇ ಸರ್ ಹೇಳ್ತಾರೆ.
ನಾವ್ ಹೇಳೋದು ಒಂದೇ ಏನಂದ್ರೆ ಬನ್ನಿ ಒಂದ್ ವಿಸಿಟ್ ಮಾಡಿ ಅಂತ ಕೇಳ್ತೀವಿ ಅಷ್ಟೇ. ಬಂದ್ ನೋಡಿ, ನಿಮ್ಗೆ ಖುಷಿಯಾರ ತಗೊಳ್ಳಿ. ಯಾಕಂದ್ರೆ ವೆರೈಟೀಸ್ ಹಾಗೆ ಕೊಡ್ತೀನಿ, ಒಂದು ವೆರೈಟಿ ಕೊಟ್ಟು ನಿಮ್ಗೆ ಸ್ಟಾಪ್ ಮಾಡಲ್ಲ, ನೂರ್ ವೆರೈಟಿ ಕೊಡ್ತೀನಿ,
ಎಸ್, ಮತ್ತು ನಿಮಗೆ ಎಲ್ಲರಿಗೂ ಗೊತ್ತಿರುತ್ತೆ, ಟೂ ಫಿಫ್ಟಿಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಎಲ್ಲ ಥರ ಕಲೆಕ್ಷನ್ಸು ಸಿಗುತ್ತೆ.
ಎಲ್ಲಾ ವೆರೈಟಿ ಸಿಕ್ಕತ್ತೆ,
ನಿಮ್ಮ ಬಡ್ಜೆಟ್ ಏನಿದೆಯೋ ಅದಕ್ಕೆ ತಕ್ಕಂತೆ ಅದರಲ್ಲೇ ಲೈಕ್ ನಿಮಗೆ ಒಂದು ಸಿಕ್ಸ್ ಫಿಫ್ಟಿ ರುಪೀಸ್ಗೆ ಒಂದು ಸೀರೆ ಬೇಕು ಅಂದರೆ ಅದರಲ್ಲೇ ನಿಮಗೆ ಒಂದು ಐದಾರು ವೆರೈಟಿ ಸಿಕ್ಬಿಡುತ್ತೆ.
ಖಂಡಿತ ಸಿಕ್ಕತ್ತೆ, ಖಂಡಿತ. ನಿಮ್ಗೆ ಎಷ್ಟು ಬೇಕಾ ವೆರೈಟೀಸ್ ಕೊಡೋಣ, ಬನ್ನಿ, ನಿಮ್ ಸಪೋರ್ಟ್ ನನಗೆ ಬೇಕು.
ಹಾಂ, yes, obviously.
ನನಗೆ ಕಸ್ಟಮರ್ಸೇ ದೇವ್ರು, ಹಾಗಾಗಿ ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮಗ್ ತೋರಿಸಿದೀನಿ ಎರಡ್ ಸಾವಿರ ರೂಪಾಯಿಂದ ಮೂರ್ ಸಾವಿರ ರೂಪಾಯಿ ಒಳಗಡೆ ಏನೇನ್ ವೆರೈಟೀಸ್ ಬರುತ್ತೆ, ಇದೆಲ್ಲಾ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you so much sir.